ಶಂಭೋ ಶಂಕರ ಶಂಭೋ ಮಹಾದೇವ ಶಂಭೋ ಹರೇ. ಶಂಭೋ ಶಂಕರ ಹರ ಹರ ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇವ. ಮಹಾಶಿವರಾತ್ರಿಯ ಈ ವೈಭವ, ಮಹಾಶಿವರಾತ್ರಿಯ ಈ ವೈಭವ, ಮಹಾಕಾಲನ ಈ ತಾಂಡವ, ಮಹಾಕಾಲನ ಈ ತಾಂಡವ, ಶಂಭೋ ಮಹಾದೇವ. ಹಾಲಾಹಲವನೆ ಪಾನವ ಮಾಡಿ ನೀಲಕಂಠನಾದ, ದಕ್ಷಯಜ್ಞವ ನಾಶ ಮಾಡಲೆ ಮಹಾರುದ್ರನಾದ. ಹಾಲಾಹಲವ ಪಾನವ ಮಾಡಿ ನೀಲಕಂಠನಾದ, ದಕ್ಷಯಜ್ಞವ ನಾಶ ಮಾಡಲೆ ಮಹಾರುದ್ರನಾದ. ಲಯಕರ್ತನ ಶಿವನೇ ನಟರಾಜನೊಡೆಯ, ಲಯಕರ್ತನ ಶಿವನೇ ನಟರಾಜನೊಡೆಯ, ಕಾಲಭೈರವ ಮಹಾಕಾಲನೇ ಶಂಭೋ ಶಂಕರ ಶಂಭೋ ಮಹಾದೇವ ಶಂಭೋ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಂಭೋ ಮಹದೇವ, ಹರ ಹರ ಮಹಾದೇವ. ಸದಾ ವತ್ಸಲ ಸದಾ ಶಿವನನೇ ಸಾಂಬ ಶಂಕರ ಶಂಭೋ. ಡಮರುಗಧರನೆ ನಿಟಿಲ ನೇತ್ರನೆ ಬಾಬಾರೋ ನೀ ಶಂಕರ. ಸದಾ ವತ್ಸಲ ಸದಾ ಶಿವನೇ ಸಾಂಬ ಶಿವನ ಶಂಭೋ. ನಿಟಿಲ ನೇತ್ರನೆ ಡಮರುಗಧರನೆ ಧರೆಗಿಳಿದು ಬಾರೋ. ನಂಬಿದ ನಿನ್ನಯ ಪಾದ ಬೆಂಬಿಡದನ್ನ ಕಾಯೋ. ನಂಬಿದ ನಿನ್ನಯ ಪಾದ ಬೆಂಬಿಡದನ್ನ ಕಾಯೋ ಶಂಕರ. ವೃಷಭವಾಹನ. ಹರ ಹರ ಮಹದೇವ, ಪುರ ಹರ ಮಾಧವ, ಹರ ಹರ ಮಹದೇವ. ಶಂಭೋ ಶಂಕರ, ಹರ ಹರ ಮಹದೇವ. ಇಟ್ಟರೆ ಪಾದವ ನಡುಗಿತು ಭುವಿಯು ಗಡಗಡನ ಕ್ಷಣದಿ. ಎತ್ತಲು ತಲೆಯ ಬೆಚ್ಚಿತು ಗಗನ ಭಯಭೀತತನದಿ. ಇಟ್ಟರೆ ಪಾದವ ಗಡಗಡ ನಡುಗಿತು ಭುವಿಯು ಆ ಕ್ಷಣದಿ. ಎತ್ತಲು ಶಿರವ ಬೆಚ್ಚಿತಾಗಲು ಗಗನವು ಆ ಕ್ಷಣದಿ. ಲೋಕ ಲೋಕವೇ ತಲ್ಲಣಗೊಂಡಿತು ತಾಂಡವ ನೃತ್ಯವ ಕಂಡು. ಥಕಿಟ ಥಕಿಟ ಧಿಂ ಥಕಿಟ ಥಕಿಟ ಧಿಂ ಥಕಿಟ ಥಕಿಟ ಧಿಂ ಥಕಿಟ. ಶಂಭೋ ಮಹಾದೇವ ಶಂಭೋ ಮಹಾದೇವ ಹರ ಹರ ಶಂಭೋ ಬಾರೋ ಹರ ಹರ ಮಾಧವ ಬಾರೋ ಶಂಕರ ಅಭಯಂಕರ ಶಂಭೋ ಮಹಾದೇವ. ಜಯ ಹರ ಹರ ಮಹಾದೇವ ಶಂಭೋ. ಸಕಲರಿಗೂ ಕೂಡ ಶಿವಾನುಗ್ರಹವಿರಲಿ. ಮಹಾಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ನಮ್ಮ ಹೊಸಪಾಳ್ಯ ಅಗರದಲ್ಲಿ. ಎಲ್ಲ ಭಕ್ತ ಮಹಾಶಯರು ಈ ದಿನ ಇಡೀ ಜಗತ್ತಿನಾದ್ಯಂತ ಎಲ್ಲೆಲ್ಲಿ ಶಿವಮಂದಿರವಿದೆಯೋ ಅಲ್ಲೆಲ್ಲ ಬೆಳಕಾಗಲಿದೆ. ನಾಳೆ ಮತ್ತು ನಾಡದ್ದು ಅಮಾವಾಸ್ಯೆ ಬರಲಿದೆ, ಕತ್ತಲು. ಆ ಕತ್ತಲ ನಡುವೆಯೂ ಕೂಡ ಬೆಳಕು ಎಲ್ಲಿ ಅಂದರೆ ಅದು ಶಿವನಾಲಯದಲ್ಲಿ. ಮಹಾಶಿವರಾತ್ರಿಗೆ ಹಲವಾರು ಕಥೆಗಳಿದ್ದಾವೆ, ಒಂದಲ್ಲ ಹಲವಾರು ಕಥೆಗಳು. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಸಮುದ್ರ ಮಂಥನ ಮಾಡಿದಾಗ, ದೇವತೆಗಳು ಮತ್ತು ರಕ್ಕಸರು ಸಮುದ್ರ ಮಂಥನ ಮಾಡಿದಾಗ ಅಮೃತಕ್ಕೆ ಮೊದಲು ಉತ್ತಿ ಬಂದದ್ದು ಹಾಲಾಹಲ. ಆ ಹಾಲಾಹಲವನ್ನುಂಡ ಶಿವ, ಅದಕ್ಕೆ ಅವನನ್ನು ನೀಲಕಂಠ ಅಂತಾರೆ. ಹಾಲಾಹಲವನುಂಡ ನಂಜನುಂಡ ನಂಜುಂಡನಾದ ಶಿವ. ಮೊದಲೆಲ್ಲ ಯಾರಾದರೂ ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತಿನಷ್ಟು ವೈದ್ಯಕೀಯ ರಂಗ ಇಲ್ಲ. ಅವಾಗ ಯಾರಿಗಾದರೂ ಸರ್ಪ ಕಚ್ಚಿದ್ರೆ ಅವ್ರನ್ನ ನಿದ್ರೆ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಅವ್ರನ್ನ ಎಚ್ಚರಪಡಿಸಬೇಕು ಅಂತ ಒಂದು ಪದ್ಧತಿ. ಅಂದು ಶಿವನು ಆಲಾಹಲವನ್ನು ಉಂಡಾಗ ಸಕಲ ದೇವಾನುದೇವತೆಗಳು ಕೂಡ ಶಿವನಿಗೋಸ್ಕರವಾಗಿ ಭಜನೆ ಮಾಡಿದ್ರಂತೆ. ಅದನ್ನು ಮಹಾಶಿವರಾತ್ರಿ ಅಂತ ನಾವೆಲ್ಲ ಪ್ರತಿ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ತಿಂಗಳಿಗೊಂದು ಬರುತ್ತೆ ಮಾಸ ಶಿವರಾತ್ರಿ, ವರ್ಷಕ್ಕೊಂದು ಮಾಡೋದು ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ಜಾಗರಣೆ ಮಾಡಬೇಕು ಶಕ್ತಾನುಸಾರ. ಅವರಿಗೆ ಅಂದ್ರೆ ಶಕ್ತಿ, ದೇಹದ ಶಕ್ತಿ ಎಷ್ಟು ತಡ್ಕೊಳ್ಳುತ್ತೋ ಅಷ್ಟು. ಇಡೀ ರಾತ್ರಿನೇ ನೀವು ಕೂತ್ಕೋಬೇಕು ಅಂತ ನಾವು ಕಂಡೀಷನ್ ಯಾರನ್ನೂ ಮಾಡಬಾರ್ದು. ಉಪವಾಸ ಮಾಡಲೇಬೇಕು ಅನ್ಲಿಕ್ಕೆ ಆಗುವುದಿಲ್ಲ. ಕಾರಣ ಕೆಲವ್ರಿಗೆ ಆರೋಗ್ಯ ಸ್ಪಂದಿಸೋದಿಲ್ಲ, ಕೆಲವ್ರಿಗೆ ವಯಸ್ಸು ಸ್ಪಂದಿಸೋದಿಲ್ಲ. ಅವ್ರನ್ನೆಲ್ಲ ಉಪವಾಸ ಮಾಡಿ ನೀವು ಜಾಗರಣೆ ಮಾಡಿ ಬಲವಂತ ಇಲ್ಲ, ಪ್ರೀತಿಯಿಂದ ಮಾಡಬೇಕು. ನನ್ನ ಯಾರಿಗೂ ಹೇಳದೆ ನಾನು ಜಾಗರಣೆ ಮಾಡಿ ಎಂದೆ. ಯಾವ ದೇವ್ರು ಹೇಳೋರು ನಿಮಗೆ? ನಿದ್ರೆಗಡು ಅಂತ ಯಾರು ಹೇಳವ್ರೆ? ಉಪವಾಸ ಮಾಡು ಅಂತ ಯಾರು ಹೇಳವ್ರೆ? ನಾನು ಉಪವಾಸ ಮಾಡಿ ಗ್ಯಾಸ್ಟ್ರಿಕ್ ಆಗಿ ಪ್ರಾಬ್ಲಮ್ ಆದರೆ ನೀನೇನಾರ ದುಡ್ಡು ಗಿಡ್ ಕೊಟ್ಟಿಯಾ? ಆಸ್ಪತ್ರೆಗೆ ಹೋಗಿ ಅಡ್ಮಿಂಟ್ ಆದ್ರೆ ಹತ್ತು ಸಾವಿರ ನಾನು ಕಟ್ಟಬೇಕಾಯ್ತದೆ ಅಂದ.
ಶಿವರಾತ್ರಿ ಅನ್ನೋ ಹಬ್ಬವೇ ಸರಿ ಇಲ್ಲ ಅಂತ ಅವನು. ಇನ್ಯಾವ ಹಬ್ಬ ಸರಿ ಅಂದ್ರೆ ಯುಗಾದಿ ಹಬ್ಬ ಸರಿ ಅಂತೆ. ಇಸ್ಪೀಟ್ ಆಡೋಕೆ ಎಲ್ಲೆಲ್ಲಿ ಸಾಮಿಯಾನ ಹಾಕೋರೆ ಹುಡುಕ್ತಾರೆ. ಆಗ್ಬೇಕಾದ್ರೆ ಮೂರು ರಾತ್ರಿ ಜಾಗರಣೆ ಮಾಡ್ತಾರೆ ಪುಣ್ಯಾತ್ಮರು. ಮಹಾಶಿವರಾತ್ರಿ ಒಂದ್ ರಾತ್ರಿ ಜಾಗರಣೆ ಮಾಡು ಅಂದ್ರೆ ಯಾವ ದೇವ್ರು ಹೇಳವನೇ ಅಂತ ನನ್ನೇ ಕ್ವಶನ್ ಕೇಳ್ತಾರೆ. ಯುಗಾದಿ ಮಾತ್ರ ಒಂದು ವಾರ ಬೇಕಾದ್ರೆ ಜಾಗರಣೆ ಮಾಡ್ತಾರೆ. ಹಬ್ಬದ ಹೆಸರು ನೋಡಿ. ಅದಕ್ಕೆ ಮನುಷ್ಯ ದೇಹ ಇದು. ಇಂದ್ರನ ಗೆದ್ದೋರಿದ್ದಾರೆ, ಇಂದ್ರಿಯ ಗೆದ್ದೋರಿಲ್ಲ ಅಂದ್ರು. ಕಾರಣ, ನಮ್ಮ ದೇಹ ನಮ್ಮ ಹಿಡಿತಕ್ಕೆ ಬರಬೇಕು ಅಂದ್ರೆ ಆಗಾಗ ಸ್ವಲ್ಪ ಧ್ಯಾನ, ಭಕ್ತಿ, ಉಪವಾಸ, ವ್ರತ ಇವೆಲ್ಲ ಇಡ್ತಾ ನಮ್ಮ ಹಿಡಿತ. ಇಷ್ಟೇ ಆಗ್ಬೇಕು, ಹಿಂಗೆ ತಿನ್ಬೇಕು, ನಾನು ಒತ್ತೊತ್ತಿಗೆ ಬೇಕೇ ಬೇಕು ಅನ್ನೋ ಕಂಡೀಷನ್ ನಮ್ಮದು. ಒಂದ್ ಒಂದು ಕ್ಷಣ ಅಸ್ತ್ರೆ ಅಯ್ಯೋ ಆಗೋದಿಲ್ಲ ಅಂತೀವಿ. ಕೆಲವರು ಇಡೀ ದಿನವಿಡೀ ಉಪವಾಸ ಮಾಡಿದ್ರು. ಹೆಂಗ್ ಮಾಡಿದ್ರು? ಅವ್ರು ನಮ್ಮಂತೆ ಮನುಷ್ಯರು ತಾನೇ. ಅವ್ರಿಗೆ ತಾಳ್ಮೆ ಇತ್ತು, ವ್ಯವಧಾನ ಇತ್ತು, ಅದು ಅಭ್ಯಾಸನೇ ಆಗೋಯ್ತು. ಉಪವಾಸ ಅಂದ್ರೆ ಇಡೀ ಇಪ್ಪತ್ನಾಲ್ಕು ಗಂಟೆಗಳ ಉಪವಾಸ ಮಾಡಿದ್ರೆ ಅಮೃತ ಉತ್ಪತ್ತಿ ಆಗ್ತದೆ ಅಂತ ನಮ್ಮ ಜಠರದಲ್ಲಿ, ನಮ್ಮ ಕರುಳಿನಲ್ಲಿ. ಉಪವಾಸ ಆರೋಗ್ಯಕರ ಅಂತ ವೈದ್ಯಕೀಯ ರಂಗನೂ ಹೇಳುತ್ತೆ, ಅತಿಯಾಗಿ ತಿನ್ನೋದು ಒಳ್ಳೇದಲ್ಲ ಅಂತ. ನೋಡಿ, ನಮ್ಮ ಹಿರಿಯಕರೆಲ್ಲ ಚೆನ್ನಾಗಿದ್ರು. ಯಾಕಿದ್ರು ಗೊತ್ತಾ? ಅವರು ಹೊಟ್ಟೆ ಹಸ್ದಾಗ ಊಟ ಮಾಡ್ತಿದ್ರು. ಇಲ್ಲಿರೋರೆಲ್ಲ ನಿಜವಾಗ್ಲೂ ಹೇಳ್ಬಿಡಿ, ಯಾರ್ಯಾರು ಹೊಟ್ಟೆ ಹಸ್ದು ಊಟ ಮಾಡ್ರಿ, ಹೊಟ್ಟೆ ಹಸಿದಿಲ್ಲ ಹಂಗೂ ಮ್ಯಾಲಿನ ಮೇಲಿನ ಆಗ್ತಾನೆ ಇರೋದೆ. ಬೆಳಗ್ಗೆ ತಿಂಡಿ, ಹನ್ನೊಂದು ಗಂಟೆಗೆ ಜ್ಯೂಸು, ಮಧ್ಯಾಹ್ನ ಊಟ, ಸಂಜೆಗೆ ಪಾನಿಪುರಿ, ಗೂಬೆ ಮಂಚೂರಿ, ಯಾವುದು ಗೋಬಿ ಮಂಚೂರಿ, ಪುನಃ ರಾತ್ರಿಗೆ ಊಟ, ಅದ್ರ ಮೇಲೆ ಏನಾದ್ರು ತಿನ್ಬೇಕು. ಹಿಂಗೆಲ್ಲ ನಾವು ನಮ್ಮ ದೇಹವನ್ನು ನಾವು ಜಡತ್ವದೆಡೆಗೆ ನೂಗ್ತಾ ಇದ್ದೇವೆ. ನಮ್ಮ ಸನಾತನ ಸಂಸ್ಕೃತಿ ಇದು ನೋಡಿ. ಸನಾತನ ಅಂದಾಗ್ಲೇ ಕೆಲವ್ರಿಗೆ ಅದು ಯಾಕೋ ಕೋಪ ಬಂದ್ಬಿಡ್ತದೆ. ಸನಾತನ ಅಂದ್ರೆ ಇನ್ನೇನು ಅಲ್ಲ, ಪ್ರಾಚೀನ ಸಂಸ್ಕೃತಿ ಅಂತಷ್ಟೇ. ನಮ್ಮ ಹಿರಿಯರು ಅನುಸರಿಸ್ಕೊಂಡು ಬಂದ ಕೆಲವು ಪದ್ಧತಿಗಳು ಅಂತಷ್ಟೇ. ಹಂಗಂದ್ರೆ ನಾವು ಸನಾತನ ಅಂದಾಕ್ಷಣಕ್ಕೆ ಅದೇನು ಕೋಪ ಬರ್ತದೋ, ಕೇಸರಿ ನೋಡಿದ ತಕ್ಷಣ ಯಾಕೆ ಕೋಪ ಬರ್ತದೋ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಬಣ್ಣಗಳನ್ನ ನೋಡಿ ಕೋಪ ಯಾಕೆ ಮಾಡ್ಕೋಬೇಕು ನಾವು? ಆ ಬಣ್ಣ ಅನ್ನೋದು ಕೇವಲ ಧರ್ಮದ ಸಂಕೇತ ಅಂತ ನಾವು ಅನ್ಕೋಬಾರ್ದು. ಅದು ಒಂದು ವರ್ಣ, ಬಣ್ಣ. ಏಳು ಬಣ್ಣಗಳಿದಾವೆ. ಕಾಮನ್ ಬಿಲ್ ನೋಡಿ ಸಂತೋಷ ಪಡ್ತೀವಿ. ಕಾಮನ್ ಬಿಲ್ಲಲ್ಲಿ ಏಳು ಬಣ್ಣಗಳನ್ನು ಕಾಣ್ತೀವಿ. ಒಂದೇ ಒಂದು ಬಣ್ಣ ಬಂದ್ರೆ ಯಾರೋ ನೋಡ್ತೀವ ತಿರ್ಕೊಂಡು, ಮತ್ತೆ ತಗೆ ಅಲ್ತಾನೆ ಇದು. ಹಾಗೆ ಸನಾತನ ಸಂಸ್ಕೃತಿ ಅಂದ್ರೆ ನಮ್ಮ ಹಿರಿಯರು ಪೂರ್ವಜರು ಅನುಸರಿಸ್ಕೊಂಡು ಬಂದ ಪದ್ಧತಿ. ಇವತ್ತು ಎಷ್ಟೋ ಜನ ಇಲ್ಲಿ ಬರ್ತಾರೆ, ನಮ್ಮ ತಂದೆ ಬರ್ತಿದ್ರು ಸರ್, ಅವ್ರು ತೀರ್ಕೊಂಡ್ರು, ಆಗ ನಾನು ಬರ್ತಾ ಇದ್ದೀನಿ, ಈಗ ನನ್ನ ಮಗ ಬರ್ತಾನೆ ಮುಂದೆ ಅಂದ್ರು. ಈ ಸನಾತನ ಸಂಸ್ಕೃತಿಯಲ್ಲಿ ಇರುವಂಥ ಹಬ್ಬ ವ್ರತ ಎಲ್ಲವೂ ಕೂಡ ವೈಜ್ಞಾನಿಕ ತಳಹದಿಲೇ ಇದೆ. ಯಾರು ಅವ್ರವ್ರ ಇಷ್ಟಕ್ಕೆ ಮಾಡ್ಕೊಂಡು ಮೂಢನಂಬಿಕೆಗೆ ನಾವು ಜವಾಬ್ದಾರಿ ಅಲ್ಲ. ಈ ಶಿವರಾತ್ರಿ, ಯುಗಾದಿ, ಸಂಕ್ರಾಂತಿ ಹಬ್ಬದಲ್ಲಿ ತಿನ್ನೋ ಆಹಾರ ಕೂಡ ವೈಜ್ಞಾನಿಕ ತಳಹದಿ.
ನಾವು ಬೇವು ಬೆಲ್ಲ ಎಲ್ಲ ತಿಂತೀವಿ. ಯಾಕೆ ಅಂದ್ರೆ, ಹೇ ಕಷ್ಟ ಸುಖ ಎಲ್ಲ ಸಮಾನವಾಗಿ ಸ್ವೀಕಾರ ಮಾಡು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಎಳ್ಳು ತಿನ್ನಿ ಅಂತಾರೆ. ಯಾಕೆ? ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾ ಚಳಿ, ದೇಹ ತುಂಬೆಲ್ಲ ಚರ್ಮ ಒಡೆದು ಬಿರುಕು ಮೂಡ್ತವೆ. ಆ ಎಳ್ಳು ಅತ್ಯಂತ ಆರೋಗ್ಯಪೂರ್ಣ ಆಯುರ್ವೇದದ ಆಹಾರ. ಅದು ಕೇಳಿ ನೋಡಿ ಹೇಳ್ತಾರೆ. ಆ ಎಳ್ಳನ್ನು ಸೇವಿಸೋದ್ರಿಂದ ಆರೋಗ್ಯನೂ ಚೆನ್ನಾಗಿರ್ತದೆ ಅಂತ. ಆದ್ರಿಂದ ನಾವು ಭಕ್ತಿಯನ್ನ ಸ್ವಲ್ಪ ಹಳೆಯ ಕಾಲದ ಭಕ್ತಿ ಇರ್ಬೋದು, ಅದನ್ನ ಯಾವುದು ಒಳಿತು ಯಾವುದು ಕೆಡಕು, ಯಾವುದು ಸಮಾಜಕ್ಕೆ ಒಳಿತು, ಯಾವುದು ಸಮೂಹದ ನಡೀತಾ ಇದೆ, ಇದನ್ನೆಲ್ಲ ನಾವು ಅನುಸರಿಸಿದ್ರೆ ಮಾತ್ರ ಈ ಭಕ್ತಿ, ಈ ಧರ್ಮ ಇದೆಲ್ಲವೂ ಕೂಡ ಉಳಿಯಕ್ಕೆ ಸಾಧ್ಯ. ಆದ್ರಿಂದ.